ಅವರು ಬೆಂಗಳೂರದವರು ಕುಡಿತೀರಾ ಅವ್ರ ಜೊತೆ? ಎಲ್ಲಿದ್ದೀರಾ ಅವರು? ಆ ಏನ್ ಹೆಸರು ಅವ್ರದ್ದು? ಆ ಎಲ್ಲಿ ಲೇಔಟ್ ಅಲ್ಲಿ ಕುಡ್ದಿದ್ದೀರಲ್ಲ ನೀವು ಅವ್ರ ಜೊತೆ ಅದನ್ನ ಮರ್ಡರ್ ಮುಂದೆ, ಮರ್ಡರ್ ಮುಂಚೆ? ಏನ್ ಹೆಸರು ಅವ್ರದ್ದು? ನಿಮ್ ಫ್ರೆಂಡ್ನ? ದೇವನಹಳ್ಳಿ ಎಲ್ಲಿ? ಇಲ್ಲಿ
ಎರಡು ಮೂರು ಕೇಸ್ ಹಾಕಿ ಗಡಿಪಾರು.
ಒಂದೇ ಕೇಸ್ ಇದೆ, ಬಟ್ ನೋಡಿ ಅವರು ಹೇಳ್ತಾರೆ ಗಾಡಿ ಪೊಲೀಸ್ದು ಗಾಡಿ ಹೊಡೆದಿದ್ದಾರೆ. ಏ ಇವ್ರದ್ದು ಎಕ್ಸ್ಟರ್ನ್ಮೆಂಟ್ ಕಲ್ಸಿ ಮಾಡ್ತೀನಿ, ಗಡಿಪಾರ್ ಮಾಡ್ಬೇಕು ಇವ್ರದ್ದು, ಮಟ್ಕ ಕೇಸ್ ಮಾಡಿ ಗಡಿಪಾರ್ ಮಾಡಿ ಇವ್ರದ್ದು
ಹ್ಮ್.
ಡಿಲೀಟ್ ಮಾಡ್ತಾರೆ. ಏನ್ ಜಡ್ಜ್ ಮೇಡಮ್ ಜೊತೆ ಯಾಕೆ
ಎಣ್ಣೆ ಎಣ್ಣೆ ಸಿಗುತ್ತೆ?
ಎಣ್ಣೆ ಸಿಗುತ್ತೆ ಹೇಳಿ,
ಎಣ್ಣೆ ಸಿಗುತ್ತಾ?
ಸಿಗುತ್ತೆ ಎಲ್ಲಿ ಸಿಗುತ್ತೆ ಅದು ಹೇಳಿ.
ಕುಡಿತೀರ ನೀವು?
ನೀವು ಕುಡಿಯಲ್ಲ, ನೀವು ಚೇಂಜ್ ಆಗಿದ್ದೀರಾ? ವಿಜಯ್ ಕುಮಾರ್, ಏ ಫಸ್ಟ್ ಅದು ರಾಮಲಿಂಗಪ್ಪ ಯಾರು? ಹಾ,
ಬರ್ರಿ ಈ ಕಡೆ.
ಯಾರು? ಮಲ್ಲಿಕಾರ್ಜುನ್
ಸರ್, ಮಲ್ಲಿಕಾರ್ಜುನ ಒಂದು ಕ್ಲೋಸ್ ಮಾಡಿ ಸರ್ ಬಂದಿದ್ದಾರೆ.
ಚಿಟ್ಟ. ಹಾ, ಏನ್ ಎಷ್ಟು ಕೇಸ್ ಇದೆಯಾ ನಿಮ್ಮ ಮೇಲೆ?
ಕೃಷ್ಣಪ್ಪ
ಹಾ, ಕೇಸ್ ಎಷ್ಟು ಇದೆ? ಮುಕ್ತ ಆಗಿದೆ.
S C S T case,
ಏನ್ ಕೆಲಸ ಮಾಡ್ತೀಯಾ ಈಗ? ಹಾ, ಏನ್ ಕೃಷಿ? ಗಲಾಟೆ ವಲಾಟ ಮಾಡಲ್ಲ ಏನು?
agriculture.
ಹಾ, ನೋಡಿ ಸರಿಯಾಗಿ ತರ ಇರ್ತೀರ, ನಮ್ಗೆ ಏನು ತೊಂದ್ರೆ ಇಲ್ಲ, ಕ್ಲೋಸ್ ಮಾಡ್ತೀವಿ. ನಿಮ್ಗೆ ನಮ್ಗೆ ಕೂಡ ಮತ್ತೆ ಮತ್ತೆ ಕರಿಯಕ್ಕೆ ನಮ್ಗೆ ಕೂಡ ಇದು ಈ ತರ ಇಲ್ಲ ಕಿ
ಹಿಂದ್ಗಡೆ ಇರೋ ಇನ್ನೂ ಸ್ವಲ್ಪ ಮುಂದೆ ಬನ್ನಿ ರಮೇಶ್, ಅವ್ರಿಗೆ ಇನ್ನೂ ಸ್ವಲ್ಪ ಮುಂದೆ ಕರೆಸಿ, ಕಾಂಪ್ಯಾಕ್ಟ್ ಆಗ್ಲಿ. ದೂರ ದೂರ ನಿಂತಿರ್, ಮಧ್ಯದಲ್ಲಿ ತುಂಬಾ ಗ್ಯಾಪ್ ಆಗಿದೆ ನೋಡಿ ಮಧ್ಯದಲ್ಲಿ. ಹರೀಶ್ ನಿಮ್ಮ.
ಇದೆ ನಿಮ್ ಊರಲ್ಲಿ ನೀವೇ ಸೇಲ್ ಮಾಡ್ತಾರ, ಯಾರು ಬೇಡ ಹೇಳ್ತಾರ ಅವರೇ ಸೇಲ್ ಮಾಡ್ತಾರೆ ಊರಲ್ಲಿ, ಇಲ್ವಾ?
ಅದಕ್ಕೆ ಇಲ್ಲ ಅಂತ ಹೇಳೋದು.
ಆ?
ಏನು ಸಮಸ್ಯೆ ಏನಿದೆ ನಿಮ್ಗೆ ಹೇಳಿ. ಈಗ ಕೂಡ ಅರ್ಥ ಆಗಲ್ಲ. ನೀವು ಹೇಳ್ತೀರಾ ಮೊಬೈಲ್ ಅಲ್ಲಿ ನೀವೇ ಆಡಲ್ಲ, ಯಾರು ಮಾಡ್ತಾ ಇದಾರೆ ಅದು ಮಟ್ಕ? ನಿಮ್ ನಾಟಕ ಮಾಡಬಾರ್ದು, ನಮ್ಗೆ ಎಲ್ಲ ಗೊತ್ತು. ನಿಮ್ ಮೊಬೈಲ್ ಇದೆ, ಹೇಗೆ ಓಪನ್ ಆಗುತ್ತೆ?
ಏ, ನಿನ್ ಮೊಬೈಲಲ್ಲಿ ಹೆಂಗೆ ಬರುತ್ತೆ?
ನಿಮ್ ಮೊಬೈಲ್ ಅಲ್ಲಿ ಪ್ರತಿದಿನ ಬೇರೆ ಜನ, ಒಂದು ದಿನ ಬೇರೆ ದಿನ, ಒಂದು ದಿನ ಮಾಡಿದಿರ ಓಕೆ, ಪ್ರತಿದಿನ ಅದೇ ಕೆಲಸ ಮಾಡ್ತಾರ, ಅದು ಬೇರೆ ಜನ ಹೇಗೆ ಮಾಡ್ತಾರೆ ನಿಮ್ ಮೊಬೈಲ್ ತಗೊಂಡು? ಆ?
ಎಲ್ಲರಿಗೂ ನಮಸ್ಕಾರ. ಇವತ್ತು ದಿನ ನಮ್ಮ Chikkaballapura ಡಿಸ್ಟಿಕ್ ಎಸ್ ಪಿ ಆಫೀಸಲ್ಲಿ ನಾವು ಆ, ಒಂದು Rowdy Parade ಮಾಡ್ತಾ ಇದ್ದೀವಿ. ಇಲ್ಲ ಆಲ್ ಓವರ್ the districts ಯಾವ ಯಾವ ಸ್ಟೇಷನ್ಸ್ ಅಲ್ಲಿ ಆಕ್ಟಿವ್ ರೌಡಿ ಶೀಟರ್ಸ್ ಇದ್ದಾರೆ, ಅದರ್ವೈಸ್ ಅವ್ರ ಮೇಲೆ ಈಗ ಕೇಸಸ್ ವಗೇರ ನಡ್ತಾ ಇದೆ, ಇಂಪಾರ್ಟೆಂಟ್ ಕೇಸಸ್ ಇದೆ ಅವ್ರ ಮೇಲೆ, ಅವ್ರಿಗೆ ಎಲ್ಲರಿಗೆ ಕರೆದಿದ್ದೀವಿ, ಅವರೆಲ್ಲರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಬೇಸಿಕ್ಲಿ ಇದು ಕೂಡ ಇದೆ ಕಿ ರೌಡಿ ಶೀಟ್ ರೌಡಿ ಶೀಟರ್ಸ್ ಇದ್ದಾರೆ, ಸೊ ಫಸ್ಟ್ ಅವ್ರದ್ದು ಏನ್ ಮೂವ್ಮೆಂಟ್ ವಗೇರ ಇದೆ ಅದು ಅದನ್ನು ಸ್ವಲ್ಪ ಅಟೆಂಟಿವ್ ಆಗಿ ಸರಿಯಾಗಿ ತರ ನೋಡಬೇಕು. ಜೊತೆಗೆ ಅವರಿಗೆ ಎಚ್ಚರಿಕೆ ಕೂಡ ಕೊಡಬೇಕು ಕಿ ನೆಕ್ಸ್ಟ್ ಟೈಮಿಂದ ಈ ತರ ಯಾವುದು ಘಟನೆಯಲ್ಲಿ ಇನ್ವಾಲ್ವ್ ಆಗಬಾರ್ದು. ಸೊ ಡೆಫಿನೆಟ್ಲಿ ನಮ್ಮಲ್ಲಿ ಯಾರು ಯಾರು ಬಂದಿದ್ದಾರೆ ಅವ್ರಿಗೆ ಸ್ಟ್ರಿಕ್ಟ್ ಆಗಿ ನಾವು ವಾರ್ನಿಂಗ್ ಕೊಡ್ತೀವಿ ಕಿ ನೆಕ್ಸ್ಟ್ ಟೈಮಿಂದ ಯಾವುದು ಈ ತರ ಕ್ರೈಮಲ್ಲಿ ಪಾರ್ಟ್ ತಗೋಬಾರ್ದು.
ಎಷ್ಟು ಜನ ಬಂದಿದ್ರು?
ಸರ್, ಈಗ ಈ ರೌಡಿ ಶೀಟರ್ಸ್ ಅಲ್ಲಿ ಒಂದು ವರ್ಷದಿಂದ ಎಷ್ಟು ಜನ ಆಕ್ಟಿವ್ ಆಗಿದ್ದಾರೆ, ಇನ್ಆಕ್ಟಿವ್ ಎಷ್ಟಿದ್ದಾರೆ?
ನೋಡಿ, ನಾವು ಈಗ ಆ, ಪ್ರತಿ ಸ್ಟೇಷನ್ಗೆ, ಪ್ರತಿ ಇನ್ಸ್ಪೆಕ್ಟರ್ಗೆ, ಪ್ರತಿ ಡಿ ಎಸ್ ಪಿಗೆ, ಅಡಿಷನಲ್ ಎಸ್ ಪಿ ಮತ್ತೆ ನಾನು, ನಾವು ಹತ್ತು ಹತ್ತು ಜನ ರೌಡಿ ಶೀಟರ್ಸ್ಗೆ ಚೂಸ್ ಮಾಡಿದ್ದೀವಿ. ಸೊ ಇಷ್ಟು ಆ ಸ್ಟೇಷನಲ್ಲಿ ಫಾರ್ ಎಕ್ಸಾಂಪಲ್ Chikkaballapura ಟೌನಲ್ಲಿ ಹತ್ತು ಜನ ಯಾರು ಮೋಸ್ಟ್ ಆಕ್ಟಿವ್ ಇದ್ದಾರೆ, ಚಿಂತಾಮಣಿ ರೂರಲಲ್ಲಿ ಯಾರು ಹತ್ತು ಜನ ಮೋಸ್ಟ್ ಆಕ್ಟಿವ್ ಇದ್ದಾರೆ, ಮತ್ತೆ ಎಲ್ಲ ಡಿಸ್ಟಿಕ್ ಆಲ್ ಓವರ್ ಎಷ್ಟು ಜನ ಹತ್ತು ಜನ ಮೋಸ್ಟ್ ಆಕ್ಟಿವ್ ಇದ್ದಾರೆ, ಆ, ನಾವು ಈ ಥರ ಲಿಸ್ಟ್ ಔಟ್ ಮಾಡಿದ್ದೀವಿ. ಸೊ ಅದೇ ಥರ ನಾವು ಒಂದು ಫೋಕಸ್ ಮಾಡ್ತಾ ಇದ್ದೀವಿ ಈಗ ಕಿ ಆಕ್ಟಿವ್ ರೌಡಿ ಶೀಟರ್ಸ್ದು ನಾವು ಟೂ ಏಯ್ಟಿ ಜನದು ಈಗ ಲಿಸ್ಟ್ ರೆಡಿ ಮಾಡಿದ್ದೀವಿ ಒಂದು ಎಲ್ಲ ಇನ್ಸ್ಪೆಕ್ಟರ್ಸ್ ಹತ್ರ, D S P, additional S P ಮತ್ತೆ ನಾನು. ಸೊ ಅವರಿಗೆ ನಾವು ಟೂ ಏಯ್ಟಿ ರೌಡಿ ಶೀಟರ್ಸ್ಗೆ ರೆಗ್ಯುಲರ್ ಆಗಿ ಈಗ ಚೆಕ್ ಮಾಡ್ತಾ ಇದ್ದೀವಿ. ನಮ್ಮ ನೈಟ್ ರೌಂಡ್ಸ್ ಟೈಮಲ್ಲಿ ಕೂಡ, ಅರ್ಲಿ ಮಾರ್ನಿಂಗ್ ಕೂಡ ಮನೆಯಲ್ಲಿ ಹೋಗಿ ಚೆಕ್ ಮಾಡ್ತಾ ಇದ್ದೀವಿ. ಅವರ ಮೇಲೆ ಯಾವುದು ಪೆಂಡಿಂಗ್ ವಾರೆಂಟ್ಸ್ ವಗೇರ ಇದೆ, ಸಮನ್ಸ್ ವಗೇರ ಇದೆ, ಅವ್ರದ್ದು ಎನ್ ಬಿ ಡಬ್ಲ್ಯೂಸ್ ವಗೇರ ಆಗಿದೆ, ಅದು ಎಲ್ಲ ಚೆಕ್ ಮಾಡ್ತಾ ಇದ್ದೀವಿ. ಮತ್ತೆ ಬೈ ಚಾನ್ಸ್ ಇವರದ್ದು ಬೇರೆ ಏನಾದರೂ ಮೂವ್ಮೆಂಟ್, ಬೇರೆ ಏನಾದರೂ ಇನ್ವಾಲ್ವ್ಮೆಂಟ್ ಇದೆ ಹೊಸ, ಸೊ ಅವ್ರ ಮೇಲೆ ಕೂಡ ನಾವು ಕ್ರಮ ತಗೊಳ್ತಾ ಇದ್ದೀವಿ, ಹೊಸ ಕೇಸಸ್ ರಿಜಿಸ್ಟರ್ ಮಾಡ್ತಾ ಇದ್ದೀವಿ. ಮತ್ತೆ ಅವಶ್ಯಕತೆ ಇದೆ, ಯಾರು ಈ ತರ ಐಡೆಂಟಿಫೈ ಆಗ್ತಾರೆ ನಮ್ಗೆ, ಅವ್ರಿಗೆ ಗಡಿಪಾರ್ ಮಾಡ್ ಮಾಡಕ್ಕೆ ನಾವು ಪ್ರಪೋಸಲ್ ಕಳಿಸ್ತೀವಿ ಮಾನ್ಯ ಡಿ ಸಿ ಸಾಹೇಬರಿಗೆ. ಮತ್ತೆ ಏನು ಈ ತರ ಕೂಡ ಇದ್ದಾರೆ ಕಿ ಗುಂಡಾ ಆಕ್ಟ್ ಅಲ್ಲಿ ಅವ್ರ ಮೇಲೆ ಅಪ್ಲಿಕೇಬಲ್ ಆಗುತ್ತೆ, ಗುಂಡಾ ಆಕ್ಟ್ ಕೂಡ ಪ್ರಪೋಸಲ್ ಕಳಿಸ್ತೀವಿ.
ಸರ್, ಟೋಟಲ್ ಎಷ್ಟು ಜನ ಇದೆ ಸರ್ ರೌಡಿ ಶೀಟರ್ಸ್?
ಟೋಟಲ್ ಇವತ್ತು ಅರೌಂಡ್ ಫೋರ್ ಹಂಡ್ರೆಡ್ ಬಂದಿದ್ದಾರೆ. ನಮ್ಮ ಡಿಸ್ಟಿಕ್ ಅಲ್ಲಿ ಅರೌಂಡ್ ಸೆವೆನ್ ಸಿಕ್ಸ್ಟಿ ಇದೆ. ಆ, ನಾವು ರೆಗ್ಯುಲರ್ ಆಗಿ ಕ್ಲೋಸ್ ಕೂಡ ಮಾಡ್ತಾ ಇದ್ದೀವಿ. ಪ್ರತಿ ವರ್ಷ ಇದು ರಿವ್ಯೂ ಕೂಡ ಆಗ್ತಾ ಇದೆ. ಸೊ ಲಾಸ್ಟ್ ಜನವರಿ ಮತ್ತೆ ಡಿಸೆಂಬರ್ ಅಲ್ಲಿ around sixty to seventy rowdy sheets ನಾವು ಕ್ಲೋಸ್ ಕೂಡ ಮಾಡಿದ್ದೀವಿ. ನಮ್ಮಲ್ಲಿ ಗೈಡ್ಲೈನ್ಸ್ ಇದೆ, ಎಲ್ಲ ಹೈ ಹೈಕೋರ್ಟ್ದು ಗೈಡ್ಲೈನ್ಸ್ ಪ್ರಕಾರ ನಾವು ಕ್ಲೋಸ್ ಮಾಡ್ತಾ ಇದ್ದೀವಿ. ಸೊ ಈಗ ನಮ್ಮಲ್ಲಿ around seven sixty rowdy sheeters ಇದ್ದಾರೆ. ಔಟ್ ಆಫ್ that ಇವತ್ತು around four hundred four hundred ಬಂದಿದ್ದಾರೆ. ಆ, ಈ ಫೋರ್ ಹಂಡ್ರೆಡ್ ಅಲ್ಲಿ ಕೂಡ ಯಾರು ಜಾಸ್ತಿ ಆಕ್ಟಿವ್ ಇದ್ದಾರೆ ಅವರಿಗೆ ನಾವು ಕರೆದಿದ್ದೀವಿ. ಸೊ ಡೆಫಿನೆಟ್ಲಿ ಬೇರೆ ಜನ ಯಾರು ಬಂದಿಲ್ಲ, ಅವ್ರಿಗೆ ಕೂಡ ನಾವು ರೌಂಡ್ ಅಪ್ ಮಾಡಿಕೊಂಡು ಅವ್ರಿಗೆ ಕೂಡ ಸ್ಟ್ರಿಕ್ಟ್ ವಾರ್ನಿಂಗ್ ಕೊಡ್ತೀವಿ.